ಆಗ್ಯಾವ ನಮ್ಮ ಜೋಳ ಉಳದಾವ ನಮ್ಮ ಹಾಡ, ಈಗ ಸಾಕವ್ವ ನಿನ್ನ ಕಲ್ಲ, ಈಗ ಸಾಕವ್ವ ನಿನ್ನ ಕಲ್ಲ ಹಾಕಿದ ಉಂಗುರ ನನ್ನು ಸವಿದಾವ. ಆಗ್ಯಾವ ನಮ್ಮ ಜೋಳ, ಟೈಮ್ ಮುಗ್ದದ ಅಂತ ಹೇಳ್ತಾಳೆ. ಜೋಳ ಅಂದ್ರೆ ಏನಿಲ್ಲ, ಟೈಮ್. ಟೈಮ್ ಯಾರಿಗೂ ನಿಲ್ಲುವುದಿಲ್ಲ. ಟೈಮ್ ಅನ್ನೋದು ಅದು ಯಾರಿಗೂ ಕಾಯುವಂಥದ್ದಲ್ಲ. ಆವಾಗನ ಆಕೆ ಅದು ಹೇಳ್ತಾಳೆ, ಆಗ್ಯಾವ ನಮ್ಮ ಜೋಳ, ಆದ್ರೆ ಉಳ್ದಾವ ನಮ್ಮ ಹಾಡ. ಇನ್ನೂ ಹಾಡೋದು ಭಾಳ ಅದ. ನನ್ನ ಹಾಡುಗಳ ದೊಡ್ಡ ಖಜಾನೆ ಸಂಪತ್ತದು, ಅವು ಉಳ್ದಾವ ಇನ್ನೂ. ಆದರೆ ಈಗ ಸಾಕವ್ವ ನಿನ್ನ ಕಲ್ಲ, ಬಿಸು ಕಲ್ಲು ಬೀಸ್ಕೋಂತ ಅವ್ರು ಏನು ಮಾಡ್ತಾರೆ, ಸಾಕವ್ವ ಈಗ ಕಲ್ಲು, ನನಗಿನ್ನೂ ಭಾಳ ಕೆಲಸದಾವ. ಯಾಕಷ್ಟ ಅದಷ್ಟ ಅಲ್ಲ, ಹಾಕಿದ ಉಂಗುರ ಸವೆದಾವ ಅಂತ ಹೇಳ್ತಾಳೆ. ಕೈಯಾಗಿನ ಉಂಗುರ ಅದ ಬಿಸು ಕಲ್ಲು ಗೂಟ ಹಿಡಿದು ತಿರುವಿ ತಿರುವಿ ಫೋರ್ಸ್ ಹಾಕಿ ಹಾಕಿ ಆ ಉಂಗುರ ಸೈಜ್ ಸಮದ್ ಹೋಗ್ಯದ. ಅಂದ್ರೆ ಮೊದಲಿನವರು ಸವೆದು ಬದುಕಿದವರು. ಅವ್ರು ಎಷ್ಟು ಸವದರು ನೋಡ್ರಿ, ದೇಹವನ್ನು ಸವಿಸಿದರು, ದೇಹವನ್ನು ದುಡಿಸಿದರು. ಇವತ್ತು ನಾವು ಐಷಾರಾಮಿಯಾಗಿ ಫ್ಯಾನ್ ಕೆಳಗೆ ಕುಂತ ಮಾತಾಡ್ತೇವೆ, AC ರೂಮ್ನಲ್ಲಿ ಇರ್ತೇವೆ. ಇವೆಲ್ಲ ಇದ್ದಾಗ ಇಂಥ ಚಿಂತನೆ ಬರಲಿಕ್ಕೆ ಸಾಧ್ಯವಿದೆಯೇ ಎನ್ನುವ ಪ್ರಶ್ನೆಯನ್ನು ನಿಮ್ಮ ಮುಂದೆ ಇಟ್ಟು.
ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ನಾನೀಗ ಜನಪದ ವಿದ್ವಾಂಸ ಡಾಕ್ಟರ್ ಬಸವರಾಜ್ ಜಗಜಂಪಿಯವರೊಂದಿಗೆ ಇದ್ದೇನೆ. ಇವರೊಂದಿಗೆ ಜನಪದ ಸಾಹಿತ್ಯ ಮತ್ತು 21ನೇ ಶತಮಾನದ ನಿಜ ಸಂತ, ನಡೆದಾಡುವ ದೇವರೆಂದೇ ಹೆಸರಾದ ವಿಜಯಪುರ ಜ್ಞಾನಯೋಗಾಶ್ರಮದ ಲಿಂಗೈಕ್ಯ ಪರಮಪೂಜ್ಯ ಸಿದ್ದೇಶ್ವರ ಶ್ರೀಗಳಿಗೆ ಜನಪದದ ಮೇಲಿದ್ದ ಪ್ರೀತಿ, ಕಾಳಜಿಯ ಕುರಿತು ಚರ್ಚೆ ಹಾಗೂ ಸಂದರ್ಶನ ಮಾಡಲಿದ್ದೇನೆ. ಕೇಳಿ.
ಸರ, ನಾವು ಜನಪದ ಸಾಹಿತ್ಯದಲ್ಲಿ ಸಾಕಷ್ಟು ಉನ್ನತವಾದಂತಹ, ಸಾಕಷ್ಟು ಭಾವಪೂರಿತವಾದಂತಹ, ಸಾಕಷ್ಟು ರಸಭರಿತವಾದಂತಹ ವಾಕ್ಯ, ಕಾವ್ಯ ಅಥವಾ ತ್ರಿಪದಿ ಏನೆಲ್ಲವನ್ನು ಕಂಡಿರ್ತೀವಿ. ನಾವು ಸಹಜವಾಗಿ ಏನಪ್ಪ ಅಂದ್ರೆ ಕೆರೆಗೆ ಆಹಾರ ಅಂತಕ್ಕಂಥದ್ದು ಕೇಳ್ಕೊತಾ ಇದ್ದೇವೆ. ನೆಕ್ಸ್ಟು ಹಾಗೆ ಕಡ್ಲಿ ಮಿಟ್ಟಿ ಕಾಶಿವಾಯಿದು ಕಂಡ್ಕೊತೀವಿ.
ಕಡ್ಲೆಮಟ್ಟಿ.
ಹೀಗೆ ಏನಪ್ಪ ಅಂದ್ರೆ ಅನೇಕ ಸನ್ನಿವೇಶಗಳು ಬರ್ತಾವೆ. ನಾವು ಈ ಸಂದೇಶದ ಒಂದು ಸಂದರ್ಭ ಬಂದಾಗ ಏನೈತೆ ಅಂದ್ರೆ, ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಾನ ಅಂದರೆ ಹೆಣ್ಣು ಮಗಳು ತವ್ರ ಮನೆಯಿಂದ ಗಂಡನ ಮನೆಗೆ ಹೋದಂಥ ಒಂದು ಯುವತಿ ಏನಿತ್ತಲ್ಲ, ಪುನಃ ತನ್ನ ತವ್ರ ಮನೆಗೆ ಏನಪ್ಪ ಅಂತಂದ್ರೆ ತನ್ನ ಸಂದೇಶ ಕಳಿಸ್ಕೊಳ್ಳಿಕ್ಕೆ ಬಳೆಗಾರ ಚೆನ್ನಯ್ಯನ ಬಯಸ್ಕೊಂಡಿದ್ದನ್ನು ನಾವು ಕಂಡಿದ್ದೇವೆ. ಹೀಗೆ ಏನಪ್ಪ ಅಂದ್ರೆ ಕಾಳಿದಾಸ ಮಹೋನ್ನತ ಮಹಾಕಾವ್ಯ ರಚಿಸಿದಂಥ ಮಹಾನ್ ಕವಿ. ಅವ ತನ್ನ ಪ್ರೇಯಸಿಗೆ ಏನಪ್ಪ ಅಂದ್ರೆ ತನ್ನ ಸಂದೇಶವನ್ನು ಮೇಘದ ಮೂಲಕ ಕಳಿಸುವಂತಹ ಒಂದು ವ್ಯವಸ್ಥೆಯನ್ನು ಕಂಡಿದ್ದೇವೆ. ಆದರೆ ಇಲ್ಲಿ ನಮ್ಮದೇ ಪರಿಸರದಲ್ಲಿರ್ತಕ್ಕಂಥ ಗೋಕಾವಿ, ನೇಸರ್ಗಿ ಮತ್ತು ಈ ಒಂದು ಈ ಸರೌಂಡಿಂಗ್ ಇರ್ತಕ್ಕಂಥ ಈ ಮಹೋನ್ನತ ಅಥವಾ ತೆರೆ ಹಿಂದಿರ್ತಕ್ಕಂಥ ಈ ಮಹಾತಾಯಿ ಹೇಸಿ ಮಾತನ್ನು ಕೇಳಿ ಬೀಸಿ ಡೊಣ್ಣೆಯಲ್ಲಿ ಬಡ್ದಕ್ಕಂತಕ್ಕಂಥ ಆಕಿ ಅನುಭವಿಸಿದ ಯಾತನೆಯನ್ನು ಆ ಕಣ್ಣೀರು ಮೂಲಕ ಅದನ್ನು ಮೊದಲ ಸಣ್ಣ ಹೊಂಡದಲ್ಲಿ ತುಂಬಿ, ಆ ನಂತರ ಅದನ್ನು ಒಂದು ಕೋಡೆಯಾಗಿ ಹರಿಸಿ, ನೆಕ್ಸ್ಟ್ ಏನಪ್ಪ ಅಂದ್ರೆ ಅದನ್ನು ಹೊಳೆಯಾಗಿ ತರಿಸಿ, ಆ ಹೊಳೆಯಲ್ಲಿ ಏನಪ್ಪ ಅಂದ್ರೆ ಈಜು ಬಾ ನನ್ನ ತಮ್ಮ, ನಾ ಕಷ್ಟದ ಗದಿನಿರ್ತಕ್ಕಂಥ ಒಂದು ಸಂದೇಶವನ್ನು ಏನು ಕೊಡ್ತಾಳಲ್ಲ, ಇದು ನಿಮ್ಮ ಅಧ್ಯಯನ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಜನಪ್ರಿಯತೆ ಪಡೆದಂತಹ, ಅತಿ ಹೆಚ್ಚು ಗಮನ ಸೆಳೆದಂತಹ ಸಂಗತಿಯನ್ನು ತಾವು ಇದನ್ನು ವ್ಯಕ್ತಪಡಿಸಿದ್ರಿ. ಸಿದ್ದೇಶ್ವರ ಅಪ್ಪಗಳು ತಮ್ಮ ಕೊನೆಯ ಸಮಯದಲ್ಲಿಯೂ ಸಹ ಏನಪ್ಪ ಅಂದ್ರೆ ಇದನ್ನು ಭಾಳ ಇಷ್ಟಪಟ್ಟು ಕೇಳಿದರು ಅನ್ನೋದು.
ನಿಜ.
ಆದರೆ ಒಂದು ಎರಡು ಲೈನ್ ಮತ್ತೊಮ್ಮೆ ನಮ್ಗೆ ಇದನ್ನು ಮಾಡಿದ್ರೆ, ಹೇಸಿ ಮಾತನ್ನು ಕೇಳಿ ಬೀಸಿ.
ಹೇಸಿ ಮಾತನು ಕೇಳಿ ಬೀಸುದೊಣ್ಣಿಲೆ ಬಡದ ಬಾಸಳೆದ್ದಾವ ಬೆನ್ ತುಂಬಸೋ, ಬಾಸಳೆದ್ದಾವ ನನ್ನ ಬೆನ್ ತುಂಬ ಕಣ್ತುಂಬ ಕಣ್ಣೀರ ಸೂಸಿ ಹರಿದವಸೋ. ಇಲ್ಲಿ ಬರೀ ಗರತಿಯ ಕಣ್ಣೀರಲ್ಲ, ಎಂಥ ಕಲ್ಲು ಹೃದಯದ ಗಂಡಸರಿಗೂ ಕಣ್ಣೀರು ಬರಬೇಕು. ಆ ರೀತಿ ಕಣ್ಣುಗಳನ್ನು ತೇವಗೊಳಿಸುವಂಥ ಈ ಹಾಡು ಎಲ್ಲರ ಮನಸ್ಸನ್ನು ಮುಟ್ಟಿದಂಥ ಹಾಡು.
ಸಿದ್ದೇಶ್ವರ ಅಪ್ಪಗಳು ಇದನ್ನು ಕೊನೆಯ ಅವಧಿಯಲ್ಲಿ ಇದೇ ಹಾಡನ್ನು ಹಾಂ
ಸಿದ್ದೇಶ್ವರ ಅಪ್ಪಗಳು ಬಹಳ ಇಷ್ಟಪಟ್ಟು ಕೇಳಿದರು.
ಹಾಂ
ಅಂದ್ರೆ ಅವರಿಗೆ ಎಷ್ಟು ಅದರ ಬಗ್ಗೆ ಪರಿಣಾಮ ಆಗ್ಯದ, ಪ್ರಭಾವ ಬೀರ್ಯದ ಅನ್ನೋದನ್ನು ಇವತ್ತಿಗೂ ನೆನೆಸ್ಕೊಂಡ್ರೆ ಧನ್ಯ ಧನ್ಯ, ಆ ಜನಪದರು ಧನ್ಯ, ಅದನ್ನು ಕೇಳಿದವರು ಧನ್ಯ, ಅಂಥ ಹಾಡುವ ಅವಕಾಶ ಸಿಕ್ಕ ನಾನು ಧನ್ಯ ಅನ್ನುವಂಥ ಮಾತು.
ಹಾಂ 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 ಹಾಂ. ನೆಕ್ಸ್ಟ್ ನೀವು ಯಡ್ರಾಮಿಗೆ ಹೋದಾಗ ಧರ್ಮ್ ಸಿಂಗ್ ಅವರು ಸಹ ಏನಪ್ಪ ಅಂದ್ರೆ ಇದೇ ಹಾಡನ್ನು
ಧರ್ಮಸಿಂಗ್ ಅವರು ಕೂಡ ಇದೇ ಹಾಡನ್ನು ಮತ್ತೊಮ್ಮೆ ಮತ್ತೊಮ್ಮೆ ಎಷ್ಟು ತನ್ಮಯರಾಗಿ ಅವರು ಕೇಳಿದ್ರು ಅನ್ನೋದನ್ನು ಇವತ್ತು ನೆನೆಸ್ಕೊಂಡ್ರೆ, ಆ ರಾಜಕೀಯ ಒತ್ತಡದಿಂದ ಒಮ್ಮೊಮ್ಮೆ ಇಂಥ ಹಾಡುಗಳು ಅವ್ರಿಗೆ ಹೇಗೆ ಹಗುರುಗೊಳಿಸ್ತವೆ, ಆ ರಾಜಕೀಯ ಒತ್ತಡದಿಂದ ಅವ್ರು ಹೊರಗೆ ಬಂದು ಕೇಳ್ತಾರೆ ಅನ್ನೋದನ್ನು ನಾನು ಅನುಭವಿಸಿದ್ದೇನೆ, ನಾನು ನೋಡಿದ್ದೇನೆ.
ಹಾಂ ಒಳಿತು ಮಾಡು ಮನುಷ್ಯ ನೀನಿರೋದು 3 ದಿವಸ ಅಂತಕ್ಕಂಥ ಇದು ಸಹ ಏನಪ್ಪ ಅಂದ್ರೆ ಹೆಚ್ಚು ಜನಪ್ರಿಯತೆಯನ್ನು ಪಡೆದಂತಹ ಒಂದು ಇದು ಜನಪದವೋ ಅಥವಾ ಏನಪ್ಪ ಶಿಷ್ಟ ಸಾಹಿತ್ಯವೋ ಆ ಬಗ್ಗೆ ನನಗೆ ಅಷ್ಟು ಕಲ್ಪನೆ ಇಲ್ಲ. ಬಟ್ ಇದು ತಾವು ಹೇಳಿದಂಥ ಹೇಸಿ ಮಾತನ್ನು ಕೇಳಿ ಬೀಚಿ ಡೊಣ್ಣೆ ಬಿಡದಂಥದ್ದು ಇದು ಅದಕ್ಕಿಂತಲೂ ಅದ್ಭುತವಾದ ಇದು ಸಿಗ್ತದ.
ಅದ್ಭುತ, ಅದು ಹೇಳಲಿಲ್ಲ.
ಈ ಬಸವರಾಜ ಸಾದರ್ ಅವರು ಇದನ್ನು ಯಾವ ಥರ ಗುರುತಿಸಿ ಏನು ವಿಸ್ತರಣೆ ಮಾಡಿದರು?
ಆದರೆ ಆ ಲೇಖನದಲ್ಲಿ ಅವರು ಬಳಸಿಕೊಂಡು ತಮಗಾದಂಥ ಕಷ್ಟ, ಆ ದುಃಖವನ್ನು ತಮ್ಮ ಲೇಖನದಲ್ಲಿ ಅವರು ಹೇಳಿದ್ದಾರೆ.
ಹಾಂ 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 ಹ್ಞೂ ಹ್ಞೂ
ಕಷ್ಟದ ದಿನಗಳು ಅವೆಲ್ಲ, ಅದನ್ನು ಹೇಳಿದ್ದಾರೆ. ಅಂದ್ರೆ ಆ ಎಷ್ಟು ಜನಪದದ ಈ ಹಾಡು ಬೇರೆ ಬೇರೆ ಜನರಿಗೆ ಬೇರೆ ಬೇರೆ ಕಾರಣಕ್ಕೆ ಅದು ಮುಟ್ತದ, ತಮ್ಮ ಬದುಕನ್ನು ತಾವು ಹಿಂದೆ ಹೋಗಿ ನೋಡುವ ಹಂಗೆ ಮಾಡ್ತದ ಅನ್ನೋದನ್ನು ನಾನು ಕಂಡುಕೊಂಡಿದ್ದೆ.
ಹಾಂ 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 ಎಸ್, ಇದು ವ್ಯಾಪ್ತಿ ಭಾಳ ವಿಶಾಲವಾಗಿ ತಗೊಂಡೋಗ್ತದೆ.
ಭಾಳ ವಿಶಾಲವಾದದ್ದು,
ತಮ್ಮ ಬದುಕಿನ ಅಥವಾ ಸಾಹಿತ್ಯ ಜೀವನದ ಸಂದರ್ಭದಲ್ಲಿ ಇದನ್ನೇ ಜನ ಹೆಚ್ಚು ಅಪೇಕ್ಷೆ ಪಟ್ಟಿದ್ದಾರೆ.
ಅಪೇಕ್ಷೆ ಪಡ್ತಾರೆ.
ಹಾಗೆ ನಿಡಸೋಸಿಯ ಜಗದ್ಗುರುಗಳು ಸಹ ಏನಪ್ಪ ಅಂತಂದ್ರೆ ಅದನ್ನು ಗಮನಿಸಿಕೇಟೇನಂತಂದ್ರೆ ನಿಮ್ಮ ಗಮನಕ್ಕೆ ಸೆಳೆದು ನಿಮ್ಮ ಹಾಡು ಕಾಂತಾವರವರೆಗೂ ತಲುಪಿದೆ ಅಂತಕ್ಕಂಥದ್ದು. ಇದನ್ನು ಕಾವ್ಯವಾಗಿಯೂ ಉಪಯೋಗಿಸಬಹುದು, ನಾಟಕವಾಗಿಯೂ ರೂಪಿಸಬಹುದು, ಇದನ್ನು ಯಾವುದು ಏನು ಯಕ್ಷಗಾನವನ್ನಾಗಿಯೂ ರೂಪಿಸಬಹುದು. ಇದು ಇನ್ನೂ ಅನೇಕ ರೂಪ ಸಿನಿಮಾವನ್ನಾಗಿಯೂ ಸಹ ಮಾಡಬಹುದು, ಇದನ್ನು ಮಾಡಬಹುದು.
ಮಾಡ್ಬೋದು ಮಾಡ್ಬೋದು
ಬಟ್ ಇದು ಗಮನ ಸೆಳೆದಿಲ್ಲ, ಸೆಳೆದಿರ್ಬೋದು ಅಲ್ಲಲ್ಲೇ ಅಲ್ಲಲ್ಲೇ ಇದಕ್ಕೆ ಸಿಗಬೇಕಾದಂತಹ ಪ್ರಚಾರ ಸಿಗಲಿಲ್ಲ.
ಸಿಕ್ಕಿಲ್ಲ. ಹೌದು, ಸಿಕ್ಕಿಲ್ಲ.
ಏನು ಕಡ್ಲೆಮಟ್ಟಿ ಕಾಶಿಬಾಯಿ ಹೆಂಗೆ ಪ್ರಚಾರ ಪಡೀತು, ಕೆರೆಗಾರ ಹೆಂಗೆ ಪ್ರಚಾರ ಪಡೀತು, ಆ ರೀತಿಯಲ್ಲಿ ಇದು ಗಮನ ಸೆಳೆದಿಲ್ಲ ಅಂತಕ್ಕಂಥ ಒಂದು ಸಂಗತಿ. ಬಟ್ ಇದನ್ನು ಇನ್ನೂ ನೀವು ಯಾವ ರೀತಿಯಾಗಿ ಜನರಿಗೆ ತಲುಪಿಸಲಿಕ್ಕೆ ಪ್ರಯತ್ನ ಮಾಡಿದ್ದೀರಿ?
ಇದೇ ರೀತಿ ನಾನು ನನ್ನ ಮಾತಿನ ಮೂಲಕವಾಗಿ, ವಿಶ್ಲೇಷಣೆಯ ಮೂಲಕವಾಗಿ.
ಇದೇ ಹಾಡು, ಇದೇ ಅಂದಾಜು ಎಷ್ಟು ಸಾವಿರ ಜನಸಂಖ್ಯೆಯಲ್ಲಿದ್ದ?
ಸಾಧಾರಣ 30,000 ಜನ ತೇರದಾಳದಲ್ಲಿ ಅಲ್ಲಿ ಕೂಡಿದ್ದನ್ನು ಇವತ್ತಿಗೂ ನೆನೆಸ್ಕೊಂಡ್ರೆ ರೋಮಾಂಚಕಾರಿ ಅನುಭವ.
ಹಾಂ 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 ಒಟ್ಟ ಸಿದ್ದೇಶ್ವರ ಅಪ್ಪಗಳ ಪ್ರವಚನ ಇದ್ರೆ ಈ ಒಂದು ಜನಪದದ ಇದನ್ನು ಹೇಳಲಿಕ್ಕೆ ನಿಮ್ಗೆ ಆಹ್ವಾನ ಕೊಟ್ಟೆ ಕೊಡ್ತಿದ್ರು.
ಸಿದ್ದೇಶ್ವರಾಜ್ ಅವರ ಪ್ರವಚನ, ಆ ಅದ್ಭುತವಾದ ಸನ್ನಿವೇಶ. ಈ ಕಾರ್ಯಕ್ರಮ ಇರೋದನ್ನೇ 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 ಒಂದು ತಾಸು ನನ್ನ ಸಲುವಾಗಿ.
ಹಾಂ, ಅದರಲ್ಲಿ ವಿಶೇಷವಾಗಿ ಈ
ಒಟ್ಟು ಈ ಜನಪದ ಸಾಹಿತ್ಯ ಈ ಹಾಡು ಹೇಳಲೇಬೇಕು, ಹೇಳಲೇಬೇಕು.
ಹೇಳಲೇಬೇಕು. ಒಟ್ಟು ಜನಪದ ಸಾಹಿತ್ಯದ ಬಗ್ಗೆ ಮಾತಾಡಿದರು
ಮಾತಾಡಿದರೂ ಇದು ಹೇಳಲೇಬೇಕು.
ಈ ಹೇಸಿ ಮಾತನ್ನ ಕೇಳಿ ಬೀಸಿ ಇದನ್ನು
ಹೌದು ಹೌದು ಹೌದು. ಇದು ಯಾಕಂದ್ರೆ ಅದು ಆ ಮಹೋನ್ನತವಾದಂತಹ ಕಲ್ಪನೆ, ಸಬ್ಲಿಮಿಟಿ ಅಂತ ನಾವೇನು ಹೇಳ್ತೇವೆ ಇಂಗ್ಲೀಷ್ ವಿಮರ್ಶೆಯಲ್ಲಿ, ಆ ಒಂದು ತತ್ವವನ್ನು ನಾವು ಈ ಹಾಡಿನಲ್ಲಿ ಅರಿತು ಅರಿಯದೆ ಆ ಗರತಿ ಗಂಗವ್ವ ಕಟ್ಟಿಕೊಟ್ಟದ್ದನ್ನು ನೋಡಿದರೆ ಗ್ರೇಟ್.
ಹಾಂ ಹ್ಞೂ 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 ಈ ಜನಪದ ಸಾಹಿತ್ಯ ನಮ್ಮ ಸಂಸ್ಕೃತಿಯಲ್ಲಿ ಪಡೆದಂತಹ ಮಹತ್ವ ಇದು ಯಾವ ರೀತಿಯಾಗಿ ರಚನೆ ಆಗ್ತಾ ಬಂತು, ಉಳ್ಕೊಂತ ಬಂತು ಹೆಂಗ?
ಇದು ಬಾಯಿಂದ ಬಾಯಿಗೆ ಬಂತು. ಕೇಳೋದು ಮೌತ್ ಕ್ಯಾನ್ವಾಸಿಂಗ್ ಅಂತ ನಾವು ಹೇಳ್ತೇವೆ. ಆ ಮೌತ್ ಕ್ಯಾನ್ವಾಸಿಂಗ್ ಏನದ ಭಾಳ ಪವರ್ಫುಲ್ ಇರ್ತದೆ. ಯಾಕಂದ್ರೆ ಅವರು ನಿರಕ್ಷರಿಗಳು, ಅದನ್ನು ಅವ್ರು ನೆನಪಿಟ್ಟುಕೊಂಡು ಆ ರೀತಿ ಹೇಳ್ತಿದ್ರು. ಓದಿದವರಿಗೆ ಇದು ನೆನಪಿಡುವುದಿಲ್ಲ. ಈಗ ಡೈಲಾಗ್ಸ್ ಬಾಯ್ಪಾಟ್ ಮಾಡ್ತಾರೆ ನಾಟಕದಲ್ಲಿ, ಓದಿದವರು ಏನು ಬಿಡು ನನಗೆ ಬರ್ತೈತೆ ಅಂತ ಹೇಳಿ ಅಲಕ್ಷ್ಯ ಮಾಡ್ತಾರೆ. ಆದರೆ ನಿರಕ್ಷರಿಗಳ ಹಂಗಲ್ಲ. ದೊಡ್ಡ ದೊಡ್ಡ ನಾಟಕಗಳನ್ನು ನಾವು ನೋಡ್ತೇವೆ. ಕಂದಗಲ್ ಹನುಮಂತರಾಯರು ಎರಡೆರಡು ಪುಟಗಳ ಡೈಲಾಗ್ಸ್ಗಳನ್ನು ನಿರಕ್ಷರಿ ಅಭಿನಯಕಾರರು ಹೇಳಿದ್ದನ್ನು ನಾನು ಕೇಳಿ ರೋಮಾಂಚಿತನಾಗಿದ್ದೀನಿ. ಆದರೆ ಅವರಿಗೆ ಓದು ಬರಹಗಳು ಗೊತ್ತಿರಲಿಲ್ಲ, ಅವರು ಹೃದ್ಗತ ಮಾಡ್ಕೊಂಡು ಹೇಳ್ತಿದ್ರು. ಹಾಗೆ ಜನಪದ ಸಾಹಿತ್ಯ ಹೃದ್ಗತ ಮಾಡಿಕೊಂಡಾಗ ಅದರ ಆಳಕ್ಕೆ ಇಳಿಲಿಕ್ಕೆ ನಮಗೆ ಸಾಧ್ಯದ, ಆ ಎತ್ತರಕ್ಕೆ ಏರ್ಲಿಕ್ಕೆ ಸಾಧ್ಯದ ಅನ್ನುವಂಥ ಮಾತನ್ನು ಹೇಳುತ್ತಾ ಎಲ್ಲರಿಗೂ.
ಇದು ಜನಪದ ಸಾಹಿತ್ಯ ಸಾವಿರಾರು ವರ್ಷಗಳಿಂದ ಬಂದಂಥದ್ದು. ನಾವು ಇದೇ 8ನೇ ಶತಮಾನದ ಬಸವ ಸಾಹಿತ್ಯವನ್ನು ಕೈಗೆ ತಗೊಂಡ್ರಪ್ಪ ಅಂತಂದ್ರೆ ಅದು ರಚನೆಯಾದಂಥದ್ದು ಬಹಳಷ್ಟು. ಬಸವಣ್ಣವರೇ ಒಂದು ಕಡೆ ಹೇಳ್ತಾರೆ, ಏನೋ ಅಲ್ಲಮ ಪ್ರಭುಗಳು ಇಷ್ಟು ವಚನ ರಚನೆ ಮಾಡಿದರು, ನಾನು ಇಷ್ಟು ವಚನ ರಚನೆ ಮಾಡಿದ, ಇಷ್ಟು ಮಾಡ್ತೇನೆ ಅಂತ. ಬಟ್ ಅವ್ರು ಹೇಳಿದಷ್ಟು ಸಂಖ್ಯೆಯಷ್ಟು ವಚನಗಳು ನಮ್ಗೆ ಇನ್ನೂವರೆಗೂ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ಸಿಕ್ಕದ್ದು ಕೇವಲ 1-2% ಏನೋ ಇರ್ಬೋದು ಅಷ್ಟೇ. ಹಾಗೆಯೇ ಜನಪದ ಸಾಹಿತ್ಯ ರಚನೆಯಾದದ್ದು ಅಪಾರ ಮತ್ತು ಅಗಾಧವ, ಯಾಕಂದರೆ ಅದಕ್ಕಿಂತ ಅದು ಪೂರ್ವದ ಸಾಹಿತ್ಯ ಆಗಿರೋದ್ರಿಂದ ರಚನೆ ಆದದ್ದು ಭಾಳ ಇರ್ಬೋದು, ಭಾಳಷ್ಟು ಇರ್ಬೋದು. ಬಟ್ ನಮಗೆ ಸಿಕ್ಕತ್ತ ಪ್ರಮಾಣ ಎಷ್ಟು ಇರಬಹುದು ಅಂದಾಜು?
ಸಿಕ್ಕದ್ದು ಒಂದು 10% ಸಿಕ್ಕದು,
10% ಸಿಕ್ಕತ್ತ, ಇನ್ನೂ 90% ಉಳ್ಕೊಂಡತ್ತ.
ಉಳ್ದದ. ಆದರೆ ಹಳ್ಳಿ ಒಳಗೆ ಉಳ್ದದ, ಹೇಳೋದಲ್ಲ ಮಂದಿಗೆ, ಹೇಳೋರು ಇವತ್ತು
ಅದನ್ನು ಯಾವ ಥರ ಅದನ್ನು ಹುಡುಕಿ ತೆಗಿಬೇಕಂತ ತಾವು ಯೂತ್ಗೆ?
ಎಲ್ಲ ಈಗ ವಿಶ್ವವಿದ್ಯಾಲಯಗಳು ಮಾಡ್ತಾ ಇದ್ದಾವೆ ಇನ್ನೂ ಹಳ್ಳಿ ಹಳ್ಳಿಗೆ ಹೋಗಿ.
ಹಾಂ,
ಆದರೆ ಈಗ ಹಾಡುವವರ ಸಂಖ್ಯೆ ಕಡಿಮೆ ಆಗ್ಯದ. ಕಾರಣ ಅಂದ್ರೆ ತಲೆಮಾರುಗಳು ಹೋದು, ಆ ತಲೆಮಾರುಗಳು ಇದ್ದಾಗ ಉಳ್ಕೊಂಡು ಬಂದಿದ್ದು ಅವನು ಸಂಗ್ರಹ ಮಾಡ್ಯಾರ. ಅದ್ರಾಗ ಇಲ್ಲ ಅನ್ನೋ ಹಂಗಿಲ್ಲ. ಜನಪದ ವಿಶ್ವವಿದ್ಯಾಲಯನೇ ಹುಟ್ಕೊಂಡದ ನಮಗಿದ್ರ ಸಲುವಾಗಿ.
ಇದು ಅದಕ್ಕೆ ತಕ್ಕಂತೆ ಏನಾದರೂ ಅಂದ್ರೆ ಇರಲಿ, ಜನಪದ ವಿಶ್ವವಿದ್ಯಾಲಯ ಒಂದೇ ಅಂತಲ್ಲ, ವಿದ್ವಾಂಸರು ಮತ್ತು ಯೂತು ನೆಕ್ಸ್ಟ್ ಜನಪದ ವಿದ್ಯಾಲಯಗಳು ಆ ನಿಟ್ಟಿನಲ್ಲಿ ಏನಾದ್ರು ವರ್ಕ್ ಮಾಡ್ತವೆ ಹೇಗೂ?
ಆಗ್ಯದ. ಇಲ್ಲ ಇಲ್ಲ, ಪ್ರಯತ್ನ ಅವರಲ್ಲಿ ಇಲ್ಲ. ಅದು ಮಾಡ್ತಾರೆ, ಪದವಿ ಸಲುವಾಗಿ ಮಾಡ್ತಾರೆ, MA ಸಲುವಾಗಿ ಮಾಡ್ತಾರೆ, PhD ಸಲುವಾಗಿ ಮಾಡ್ತಾರೆ.
ಹಾಂ,
ಜನರಿಗೆ ಮುಟ್ಟಿಸ್ಬೇಕನ್ನುವಂಥ ಕಳಕಳಿ ಇಲ್ಲ. ಇದು ಬರಹದ ರೂಪದಲ್ಲಿ ಉಳಿದು ಉಪಯೋಗ ಏನು?
ಆ ಕಳಕಳಿ ಹುಟ್ಟಬೇಕು, ಅದು ಜನರಿಗೆ ತಲುಪಬೇಕು.
ಜನರಿಗೆ ಮುಟ್ಟಬೇಕಾದ್ರೆ ಹೊರಗೆ ಬಂದು ಮಾತಾಡ್ಲಿಕ್ಕೆ ಕಲಿಬೇಕು ನಮ್ಮ ಯುವಕರು.
ನಾವು
ಹಾಡನ್ಲಿಕ್ಕೆ ಕಲಿಬೇಕು. ಮಾತಿಗಿಂತ ಹಾಡು ಹೆಚ್ಚು ಪ್ರಭಾವಿ.
ಪ್ರಭಾವಿ.
ಅದು ಹೃದಯವನ್ನು ಮುಟ್ಟುತ್ತದೆ, ಗೆಲ್ತದೆ. ಆ ಹೃದಯವನ್ನು ಮುಟ್ಟುವ, ತಟ್ಟುವ, ಗೆಲ್ಲುವ ಕೆಲಸವನ್ನು ಇವತ್ತು ನಮ್ಮ ಯುವಕರು ಮಾಡ್ತಾ ಇಲ್ಲ. ಇವತ್ತೇನು ಆಧುನಿಕ ಮೊಬೈಲ್ ಅದು ಇದು ಬಂದುಬಿಟ್ಟಾವಲ್ಲ, ಯಾರಿಗೂ ಸಮಯ
ಸರ್, ಸಾಹಿತ್ಯ ಪ್ರಕಾರದಲ್ಲಿ ಎಲ್ಲ ಥರದ ಸಾಹಿತ್ಯ ಪ್ರಕಾರಕ್ಕೂ ಅದಕ್ಕೆ ಅದರದೇ ಆದ ಮಹತ್ವ ಇದೆ. ಶಿಷ್ಟ ಸಾಹಿತ್ಯ ಇರ್ಬೋದು, ಜನಪದ ಸಾಹಿತ್ಯ ಇರ್ಬೋದು, ಏನೇ ಇರ್ಬೋದು. ಬಟ್ ಆದರೂ ನಮ್ಮನ್ನು ಬೆಳೆಸಿ ಉಳಿಸಿ ಕರೆ ತಂದದ್ದು ಜನಪದ ಸಾಹಿತ್ಯ. ಯಾಕಂದ್ರೆ ಅದರಲ್ಲಿ ನಮ್ಮ ಸಂಸ್ಕೃತಿ ಇದೆ, ನಮ್ಮದು ಇದು ಇದೆ, ನಮ್ಮ ಬೇರಿದೆ, ನಮ್ಮದು ಏನೆಲ್ಲವೂ ಅದರಲ್ಲೇ ಇದೆ. ಬಟ್ ಇಲ್ಲಿ ಶಿಷ್ಟ ಸಾಹಿತ್ಯ ಹೆಚ್ಚು ಪ್ರಚಾರ ಮತ್ತು ಹೆಚ್ಚು ದಾಖಲೀಕರಣ ಆಗ್ತಾ ಹೊಂಟದ. ಬಟ್ ಆ ಜನಪದ ಸಾಹಿತ್ಯ ನಮ್ಮನ್ನು ಆಡಿ ಬೆಳೆಸಿ ನಮ್ಮ ತಾಯಿ ಇದ್ದಂತೆ ಅದು. ಬಟ್ ಆ ತಾಯಿ ಸಿಗಬೇಕಾದ ಮಹತ್ವ ಸಿಗ್ತಾ ಇಲ್ಲ. ನಾವು ಯೂತನ್ನು ಹೆಚ್ಚು ಅದರಲ್ಲಿ ತೊಡಗಿಸ್ಲಿಕ್ಕೆ ಏನು ಮಾಡಬೇಕು? ನಾವು ಬೇರೆ ಮಾತನ್ನು ಹೇಳ್ಕೇಟ ಇದು ಆಗಂಗಿಲ್ಲ. ಆ ಒಂದು ಅಭಿರುಚಿಯನ್ನು ಹೆಂಗೆ ಬೆಳೆಸ್ಬೇಕು ಅವರಲ್ಲಿ?
ಇಲ್ಲ. ಈಗ ಅದು ಬಹಳ ಕಷ್ಟದ ಕೆಲಸದ.
ಆದರೂ ನಮ್ಮ ವಿಶ್ವವಿದ್ಯಾಲಯಗಳು ಮಾಡ್ತಾ ಇದ್ದಾವೆ, ಅದನ್ನು ನಾವು ಮೆಚ್ಕೊಳ್ಬೇಕು, ಪ್ರಶಂಸೆ ಮಾಡಬೇಕು. ಆದರೆ ಯುವಕರಲ್ಲಿ ಕಳಕಳಿ ಬೇಕು. ನಾನಿದನ್ನು ಮುಟ್ಟಿಸಬೇಕು, ಆ ಮೂಲಕ ಉಳಿಸಬೇಕು, ಬೆಳೆಸಬೇಕು. ನಮ್ಮ ಸಂಸ್ಕೃತಿಯ ಆ ಬೇರುಗಳನ್ನು ಉಳಿಸಿಕೊಳ್ಳುವಂಥ ಕಳಕಳಿ, ನಿಜವಾದ ಕಳಕಳಿ ಇದ್ದರೆ ಮಾತ್ರ ಆಗ್ತದೆ.
ಎಸ್, ತಮಗೆ ಗೊತ್ತಿದ್ದಂತೆ ಸಿದ್ದೇಶ್ವರ ಅಪ್ಪುಗಳು ಕೊನೆಯದಾಗಿ ತಮ್ಮ ಪ್ರವಚನದ ಮೂಲಕ ಕೇಳ್ತಾ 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 ಬಂದಿದ್ದನ್ನು ಕೊನೆಯ ಗಳಿಗೆಯಲ್ಲಿ ಕೊನೆಯದಾಗಿ ನಿಮ್ಮ ಬಾಯಿಯಿಂದ ಕೇಳಿದ ಹಾಡನ್ನು ಇನ್ನೊಮ್ಮೆ ಎರಡು ಲೈನ್ ಮತ್ತೊಮ್ಮೆ ರಿಪೀಟ್, ಅಪ್ಪುಗಳ ನೆನಪಿನ ಸ್ಮರಣೆಯಲ್ಲಿ.
ಕೊನೆಯದಾಗಿ
ಅದೇ ಏಸಿ ಮಾತನ್ನು ಕೇಳಿ ಬೀಸಿ
ಹೇಸಿ ಮಾತನು ಕೇಳಿ ಬೀಸುದೊಣ್ಣಿಲೆ ಬಡದ ಬಾಸಳೆದ್ದಾವ ಬೆನ್ ತುಂಬ ಸೋ, ಬಾಸಳೆದ್ದಾವ ನನ ಬೆನ್ತುಂಬ ಕಣ್ತುಂಬ ಕಣ್ಣೀರ ಸೂಸಿ ಹರಿದವ ಸೋ. ಕೊನೆ ಇಲ್ಲದ್ದದು.
ಈ ಭಾವ, ಇದನ್ನು ನೀವು ಹೇಳಿದಾಗ ಅವರ ಭಾವ ಹೇಗಿತ್ತು?
ಭಾವ ಅವರು ಆ ಗಂಭೀರವಾದ ಪರಿಸ್ಥಿತಿಯಲ್ಲಿಯೂ ಅದನ್ನು ಆನಂದಿಸ್ತಾ ಇದ್ದರು.
ಧ್ಯಾನಾವಸ್ಥೆ,
ತಮ್ಮ ನೋವನ್ನು ಅವರು ಮರೆತರಲ್ಲ, ಅದೇ ಸುಖ.
ನೀವು ಆ ದುಃಖದಲ್ಲಿಯೂ ಸಹ ಅಪ್ಪಗಳ.
ನಾನು ದುಃಖದಲ್ಲಿ ಹಾಡು ಹೇಳಿದೆ, ತಮ್ಮ ನೋವನ್ನು ಮರೆತು ಅವರು ಕೇಳಿದರು. ಎದುರಿಗೆ ಸೇರಿದಂಥ ಸುಮಾರು 4-5 ಸಾವಿರ ಜನ ತನ್ಮಯರಾಗಿ ಈ ಸಾಹಿತ್ಯವನ್ನು ಕೇಳಿ. ಎಲ್ಲರಿಗೂ ನಮಸ್ಕಾರ.